ಆ ಮನೀಷ ಮಗಳೇ, ಇಲ್ಲ ಆಟ ಆಡ್ತೀರಿ ನನ್ನ ಪುಟ್ಮಲ್ಲಿ. ನಾನು ಒಳಗಡೆ ಕೆಲಸ ಇದಾವೆ, ನೋಡ್ಕೊಂತೀನಿ. ನೋಡು, ನಿಂಗೋಸ್ಕರ ಎಷ್ಟು ಆಟ ಸಾಮಾನು ತಂದಿದೀವಿ, ಅದ್ರಲ್ಲಿ ಏನ್ರಲ್ಲಾದ್ರೂ ಆಟ ಆಡ್ಕೊಳವ. ನೋಡಲ್ಲಿ ಲಾವಿಶು ಅಲ್ಲೇ ಇದ್ದಾನೆ. ಇರು, ಒಂಚೂರು ಚುಪ್ಪಿ ಅಕ್ಕನ ಗಿರೀಶ ಅಣ್ಣನು ಕರೆದ್ಬಿಡ್ತೀನಿ. ಗಿರೀಶ್ ಅಣ್ಣ, ಚುಪ್ಪಿ ಅಕ್ಕ ಲಾವಿಶನ್ ಜೊತೆ ಸೇರ್ಕೊಂಡು ಒಳ್ಳೆ ಆಟಾಡು ಮಗಳೇ ನೀನು. ನಂಗೆ ಒಳಗಡೆ ಕೆಲಸ ಇದಾವೆ ಕಣವ, ಇರು ಅವ್ರನ್ನು ಕರಿತೀನಿ. ಗಿರೀಶ, ಚುಪ್ಪಿ, ಏನ್ ಮಾಡ್ತೀರಾ? ಬನ್ನಿ ಇಲ್ಲಿ. ಏನಜ್ಜಿ? ಒಂಚೂರು ಪುಟ್ಮಲ್ಲಿ ಪಾಪನ ಆಟ ಆಡಿಸ್ರವ. ನೋಡು, ಅವಳು ಏನ್ ಆಟ ಆಡೋದು ಅಂತಾನೆ ಗೊತ್ತಾಗ್ತಿಲ್ಲ. ಈ ಗಿಲ್ಕಿ ಆಟ, ಗೊಂಬೆ, ಏನೆಲ್ಲ ಆಟ ಸಾಮಾನಿದೆ. ಈ ಆಟ ಸಾಮಾನಲ್ಲಿ ಒಂಚೂರು ಕೂರಿಸ್ಬಿಟ್ಟು ಅವಳನ್ನ ಆ ಕಡೆ ಈ ಕಡೆ ಆಟ ಆಡಿಸ್ರು. ನಿಮ್ಗೆ ಏನ್ ಮಾಡಕ್ತಾನೆ ಕೆಲಸ? ಅಜ್ಜಿ, ನಾವಿವಾಗ ಫ್ರೆಂಡ್ಸ್ ಎಲ್ಲ ಗೋಬಿ ಮಂಚೂರಿ ಪಾನಿಪುರಿ ತಿನ್ನಕ್ ಹೊರಗಡೆ ಹೊರಟಿದ್ವಿ. ನಾವಂತೂ ಆಚೆ ಹೋಗ್ಬೇಕು. ವಾ, ಗೋಬಿ ಮಂಚೂರಿ ಪಾನಿಪುರಿ ಪಾರ್ಟಿ ಮಾಡಕ್ ಹೊರಟೀರಾ? ಸರಿ ಆಯ್ತು. ಪಾನಿಪುರಿ ತಿನ್ನಕ್ಕೆ ನಾನೊಂದು ಐದೈದು ರೂಪಾಯಿ ಎಕ್ಸ್ಟ್ರಾ ಕೊಡ್ತೀನಿ. ಎರಡೆರಡು ಪಾನಿಪುರಿನ ಎಕ್ಸ್ಟ್ರಾ ಇಸ್ಕೊಂಡು ತಿನ್ಬೋದು. ಒಂದು ಕಾಲು ಗಂಟೆ ಆಟ ಆಡಿಸ್ಬಿಟ್ಟು ಆಮೇಲೆ ಹೋಗಿ. ನೀವೇನು ಇಷ್ಟೊತ್ತಿಗೆ ಏನು ಪಾನಿಪುರಿ ಗೋಬಿ ಮಂಚೂರಿ ತಿನ್ನಕ್ಕೆ ಹೋಗ್ತೀರಾ? ಇವಾಗ ತಾನೇ ಹೊಟ್ಟೆ ತುಂಬ ಊಟ ಮಾಡಿರಾ, ನಂಗೆ ಗೊತ್ತು ನೀವೆಲ್ಲ ಸ್ವಲ್ಪ ಹೊತ್ತು ಆದ್ಮೇಲೆ ತಿನ್ನಕ್ಕೆ ಹೋಗೋದು, ಈಗ ಆಟ ಆಡಕ್ಕೆ ಹೋಗ್ತೀರಾ ಅಂತ. ಒಂದು ಹತ್ತು ನಿಮಿಷ ಪುಟ್ಮಲ್ಲಿನ ಆಟ ಆಡಿಸಿ, ಐದೈದು ರೂಪಾಯಿ ಕೊಡ್ತೀನಿ ಮೂರು ಜನಕ್ಕೂ. ಎಕ್ಸ್ಟ್ರಾ ಪಾನಿಪುರಿ ತಿನ್ಬೋದು. ಹೆಂಗೆ ನನ್ನ ಐಡಿಯಾ? ಬಿಡಿ ಚುಪ್ಪಿ, ಐದೈದು ರೂಪಾಯಿ ಸಿಗುತ್ತೆ ಬಿಟ್ಟಿಯಾಗಿ. ಒಂದ್ ಹತ್ತು ನಿಮಿಷ ಇವಳನ್ನ ಆಟ ಆಡಿಸ್ಬಿಟ್ಟು ಆಮೇಲೆ ಆಚೆ ಹೋಗೋಣ ಪಾರ್ಟಿ ಮಾಡಕ್ಕೆ. ಹ್ಮ್, ಸರಿ ಆಯ್ತು ಅಜ್ಜಿ, ಹಂಗೆ ಮಾಡೋಣ. ನೀನು ಹೋಗಿ ಬೇಗ, ನಿಂದ ಏನು ಕೆಲಸ ಇದೆ ಹತ್ತು ಹದಿನೈದು ನಿಮಿಷದಲ್ಲಿ ಮುಗಿಸ್ಕೊ ಬರ್ಬೇಕು. ಅದಕ್ಕಿಂತ ಜಾಸ್ತಿ ಹೊತ್ತು ನಾವು ಕೂರಲ್ಲ. ಆಮೇಲೆ ಪಾನಿಪುರಿ ಗೋಬಿ ಮಂಚೂರಿ ಅಂಗಡಿ ರಶ್ ಫುಲ್ ಆಗೋಗ್ಬಿಡುತ್ತೆ. ಹಾಗಾಗಿ ನಾವೇ ಫಸ್ಟ್ ಹೋಗ್ಬೇಕು. ಆ, ಆಮೇಲೆ ಅದ್ರ ಜ- ಬರ್ತಾ ಐದೈದು ರೂಪಾಯಿ ಸಪ್ರೇಟ್ ಸಪ್ರೇಟ್ ಕಾಯಿನ್ ತಗೋಬಾ. ಆಮೇಲೆ ಚಿಲ್ಡ್ರೆಗಳಿಗೆಲ್ಲ ನಮಗೆ ಕಿತ್ತಾಡಕ್ ಟೈಮ್ ಇಲ್ಲ. ಈ ಚಿಲ್ಡ್ರೆಗಳ ಜೊತೆ ನನಗೆ ಚಿಲ್ಡ್ರೆಗೆಲ್ಲ ಜಗಳ ಆಡಕ್ಕಾಗಲ್ಲ ಅಜ್ಜಿ. ಅಬ್ಬಬ್ಬಬ್ಬ, ತಲೆ ಹರಟೆ. ಸರಿ ಆಯ್ತು, ಬರ್ತಾ ಐದೈದು ರೂಪಾಯಿ ಎಲ್ಲರಿಗೂ ಚಿಲ್ಲರೆ ಕಾಸು ತರ್ತೀನಿ. ಅವಳು ಒಂಚೂರು ಆಟ ಆಡಿಸಿ ಎಲ್ಲರೂ ಸೇರ್ಕೊಂಡು. ಲೇ, ಪುಟ್ಮಲ್ಲಿ ಪಾಪು, ಒಂದ್ ನಿಮಿಷನೂ ಕೂಡ ಅಳ್ಬಾರ್ದು. ನಾವೆಲ್ಲ ಇಲ್ಲೇ ನಿನ್ ಕಣ್ ಮುಂದೆನೇ ಇರ್ತೀವಿ. ಟೆನ್ ಫಿಫ್ಟೀನ್ ಮಿನಿಟ್ಸ್ ಸುಮ್ಮನಿರ್ಬೇಕು ಸೈಲೆಂಟ್ ಆಗಿ, ಆಯ್ತಾ? ನಾವು ಕೂಡ ನಿನ್ನ ಆಟ ಸಾಮಾನಲ್ಲಿ ಆಟ ಆಡ್ತೀವಿ. ಹೌದು, ಇವಳನ್ನ ಎಷ್ಟೊತ್ತು ಅಂತ ನೋಡ್ಕೊಂಡ್ ಕೂರಕ್ಕಾಗುತ್ತೆ? ಈ ಆಟ ಸಾಮಾನಲ್ಲಾದ್ರೂ ಸ್ವಲ್ಪ ಹೊತ್ತು ಆಟ ಆಡೋಣ. ನಾನು ಈ ಕುದುರೆಲ್ ಕುತ್ಕೊಂಡು ಆಟ ಆಡ್ತೀನಿ. ನಾನು ಅಷ್ಟೇ, ಎಷ್ಟೊತ್ತು ಅಂತ ಅವಳನ್ನ ನೋಡ್ಕೊಳಕ್ಕಾಗುತ್ತೆ? ಈ ಮ್ಯಾಟಲ್ಲಿ ಕುತ್ಕೊಂಡು ಆಟ ಆಡ್ತೀನಿ. ನಾನು ಈ ತಳ್ಳಗಾಡಿಲಿ ಆಟ ಆಡ್ತೀನಿ. ಇದೆಲ್ಲ ನನ್ನ ಆಟ ಸಾಮಾನು, ನೀವು ಆಟ ಆಡ್ಬೇಡಿ, ಇಳೀರಿ. ನೀನಿವಾಗ ಅಳೋದೆಲ್ಲ ಮಾಡಿದ್ರೆ ನಾವ್ ನಿನ್ ಜೊತೆ ಫ್ರೆಂಡೇ ಆಗಲ್ಲ. ಆಮೇಲೆ ನಾನು ಗಿರೀಶ ಲಾವಿಶು ಫ್ರೆಂಡ್ ಆಗ್ತೀವಿ. ನಾವು ಮೂರೇ ಜನ ಆಟ ಆಡ್ತೀವಿ. ನೀನು ಒಬ್ಳೆ ಒಬ್ಬಂಟಿ ಆಗ್ಬಿಡ್ತೀಯ. ಸುಮ್ಮನೆ ಇವಾಗ ನಮ್ಮನ್ನ ನೋಡ್ತಾ ಟೆನ್ ಮಿನಿಟ್ಸ್ ಕುತ್ಕೋ. ನಮಗೆ ಐದೈದು ರೂಪಾಯಿ ಸಿಗುತ್ತೆ. ಹೋಗಿ ಪಾನಿಪುರಿ ಮಸಾಲೆ ಪುರಿ ತಿನ್ಕೊ ಬರ್ತೀವಿ. ಇವಾಗ ಎಲ್ಲಾದ್ರೂ ನೀನು ಹತ್ತು ಹಠ ಮಾಡಿದ್ಯಾ, ದೊಡ್ಡವಳಾದ್ಮೇಲೆ ನಿನ್ನ ನಮ್ಮ ಜೊತೆಗೆ pizza party, burger party, panipuri, gobi manchurian party ಮಾಡಕ್ ಕರ್ಕೊಂಡೇ ಹೋಗಲ್ಲ. ನಾವು ಮೂರೇ ಜನ ಹೋಗ್ಬಿಡ್ತೀವಿ. ನೋಡು, ಲಾವಿಶ್ ಇವಾಗ ಚೆನ್ನಾಗಿ ನಮ್ಮ ಮಾತು ಕೇಳ್ತಾನೆ. ಮುಂಚೆ ಮಾತೇ ಕೇಳ್ತಿರ್ಲಿಲ್ಲ, ಇವಾಗ ಮಾತು ಕೇಳ್ತಾನೆ. ಅದಕ್ಕೆ ಅವನು ನಮ್ಮ ಜೊತೆ ಸೇರಿಸ್ಕೊಂಡಿದೀವಿ. ನೀನು ಸುಮ್ಮನಿದ್ರೆ ನಿನ್ನನ್ನ ದೊಡ್ಡವಳಾದ್ಮೇಲೆ ನಮ್ಮ ಜೊತೆ ಸೇರ್ಕೊಂತೀವಿ. ಇಲ್ಲಾಂದ್ರೆ ನೀನು ಒಬ್ಳೆ ಆಟ ಆಡ್ಬೇಕು, ಒಬ್ಳೆ ಇರ್ಬೇಕು. ಲಕ್ಕಡಿಕೆ ಕಾಟಿ ಕಾಟಿ ಪೆ ಗೋಡ ಹೂ.
ಈ ಪುಟ್ಮಲ್ಲಿ ಆಟ ಸಾಮಾನು ಒಳ್ಳೆ ಚೆನ್ನಾಗಿದೆ. ನಾನ್ ಚಿಕ್ಕವನಾಗಿದ್ದಾಗ ನಮ್ಮಮ್ಮ ಏನು ಆಟ ಸಾಮಾನು ಕೊಡಿಸ್ತಿರ್ಲಿಲ್ಲ. ಓ, ಮುದ್ದಿನ ಮಗಳಿಗೆ ಮಾತ್ರ ಒಳ್ಳೊಳ್ಳೆ ಆಟ ಸಾಮಾನು ಕೊಡ್ಸುತ್ ನಮ್ಮಮ್ಮ. ನೀವೆಲ್ಲ ಆಟ ಸಾಮಾನಲ್ಲಿ ಆಟ ಆಡಿ, ನಾನ್ ನಿಮ್ಮನ್ ಕುತ್ಕೊಂಡ್ ನೋಡ್ತೀನಿ. ಪುಟ್ಮಲ್ಲಿ ಚುಪ್ಪಿ ಅಕ್ಕನ್ ಮಾತ್ ಕೇಳ್ಬೇಕು. ಚುಪ್ಪಿ ಅಕ್ಕ ನಮ್ ಲೀಡರ್ ಇದ್ದಂಗೆ. ಅವಳು ಹೇಳಿದ ಮಾತ್ ಕೇಳಿದ್ರೆ ಅವಳು ಪಾನಿಪುರಿ, ಗೋಬಿ ಮಂಚೂರಿ ಎಲ್ಲ ಕೊಡಿಸ್ತಾಳೆ ಹೆಂಗಾದ್ರೂ ದುಡ್ಡು ಅರೇಂಜ್ ಮಾಡ್ಬಿಟ್ಟು. ಅದಕ್ಕೆ ಚುಪ್ಪಿ ಅಕ್ಕಂಗೆ ಆಪೋಸಿಟ್ ಆಗಿ ಮಾತಾಡ್ಬಾರ್ದು, ಕಲ್ತ್ಕೊಬಿಡು ಇವಾಗ್ಲೇ. ನೋಡು, ನಾನು ಏನು ಎಲ್ಲ ಹೇಳ್ತಾಳೆ ಚುಪ್ಪಿ ಅಕ್ಕ, ಮಾತೆಲ್ಲ ಕೇಳ್ತೀನ. ಅದಕ್ಕೆ ನಂಗೆ ಫ್ರೀಯಾಗಿ ಪಾನಿಪುರಿನೂ ಸಿಗುತ್ತೆ, ಗೋಬಿ ಮಂಚೂರಿನೂ ಸಿಗುತ್ತೆ. ಅವ್ರ ಜೊತೆ ಇವಾಗ ನಾನು ಪಾರ್ಟಿ ಮಾಡ್ಕೊ ಬರ್ತೀನಿ. ನೀನ್ ದೊಡ್ಡವಳಾದ್ಮೇಲೆ ನಿನ್ನನ್ನು ಕರ್ಕೊಂಡು ಹೋಗ್ತಾರೆ. ಯಪ್ಪ, ಇವಾಗ್ಲೇ ಕರ್ಕೊಂಡೋದ್ರೆ ನಿಮ್ಮ ಅಮ್ಮಂಗೆ ದೇವ್ರು ಬಂದ್ಬಿಡುತ್ತೆ. ಇರು ಇರು, ಇನ್ನೊಂದು ವರ್ಷ ಹೋಗ್ಲಿ, ನೀನು ಲಾವಿಶ್ ತರ ದೊಡ್ಡವಳಾಗ್ತೀಯಲ್ಲ, ಆವಾಗ ಕರ್ಕೊಂಡೋಗಿ ಎಲ್ಲ ತಿಂಡಿ ಕೊಡಿಸ್ತೀನಿ. ಇವಾಗ ನಾವು ಪಾನಿಪುರಿ ಗೋಬಿ ಮಂಚೂರಿ ಪಾರ್ಟಿ ಮಾಡಕ್ ಹೋಗ್ಬೇಕು. ನಾವೀಗ ಹೊರಡ್ತೀವಿ ಆಯ್ತಾ? ನೀನು ಒಬ್ಳೆ ಆಟ ಆಡ್ಕೋ. ಅಜ್ಜಿ ಅಜ್ಜಿ, ಟೈಮ್ ಆಯ್ತು, ನಾವಿವಾಗ ಹೊರಡ್ತೀವಿ. ಅಯ್ಯೋ, ಹೊರಟ್ರೇನ್ರ, ಇನ್ನೊಂದ್ ಸ್ವಲ್ಪ ತಿರ್ರೋ. ಅಜ್ಜಿ, ನಿಂಗೆ ಗೊತ್ತಿಲ್ವಾ ರಾಜನನ್ ಗೋಬಿ ಕಾರ್ನರ್ ಅಲ್ಲಿ ಎಷ್ಟು ರಶ್ ಆಗುತ್ತೆ ಅಂತ? ನಾವೇ ಫಸ್ಟ್ ಹೋಗಿ ಫಸ್ಟ್ ಗೋಬಿ ಮಂಚೂರಿ ತಿನ್ಬೇಕು ಅಂತಿದೀವಿ. ನಾವಿನ್ ಹೊರಡ್ತೀವಿ. ಈ ಪುಟ್ಮಲ್ಲಿ ನೀನೇ ನೋಡ್ಕೊ, ಐದೈದು ರೂಪಾಯಿ ಕೊಡು, ನಾವಿನ್ ಜಾಗ ಖಾಲಿ ಮಾಡ್ತೀವಿ. ಓ, ಯಾವಾಗಲೂ ದುಡ್ಡು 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 ಅಂತೀರಾ, ಬರೀ ತಿನ್ನೋದೇ ಜ್ಞಾನ. ಒಂದ್ ಸ್ವಲ್ಪ ತೊಳ್ನ ನೋಡ್ಕೊಳ್ಳಿ ಅಂದ್ರೆ ನೋಡ್ಕೊಳ್ಳಲ್ಲ. ತಗಾತ್ಲಾಗಿ ಹದಿನೈದು ರೂಪಾಯಿ ಇದೆ, ಎಲ್ಲರೂ ಹೊಟ್ಟೆ ತುಂಬ ಬಿರಿಯಾನಿ ತಿನ್ಕ ಬನ್ನಿ. ಮನೇಲೂ ಚಿಕನ್ ಬಿರಿಯಾನಿ ಮಾಡ್ತೀನಿ, ಬೇಗ ಬನ್ನಿ ಆಯ್ತಾ? ಬಿರಿಯಾನಿ ಬೇಗ ಬರ್ತೀವಿ ಅಜ್ಜಿ. ಚುಪ್ಪಿ ಅಕ್ಕ, ಚುಪ್ಪಿ ಅಕ್ಕ, ಏನು ನಡಿಯ, ಬೇಗ ಹೋಗೋಣ. ರಾಜನನ್ ಗೋಬಿ ಕಾರ್ನರ್ ಅಲ್ಲಿ ರಶ್ ಆಗ್ಬಿಡುತ್ತೆ. ಚುಪ್ಪಿ ಅಕ್ಕ, ನಾನ್ ಬರಲ್ಲ, ನೀವಿಬ್ರೇ ಹೋಗಿ. ಅದು ಅಜ್ಜಿ ಬಿರಿಯಾನಿ ಮಾಡ್ತಿದೀನಿ ಅಂತಲ್ಲ, ಗೋಬಿ ಮಂಚೂರಿ ಪಾನಿಪುರಿ ತಿಂದ್ರೆ ನಂಗೆ ಹೊಟ್ಟೆಲ್ ಜಾಗನೇ ಇರಲ್ಲ ಬಿರಿಯಾನಿ ತಿನ್ನಕ್ಕೆ. ನಂಗೆ ಗೋಬಿ ಮಂಚೂರಿಗಿಂತ ಬಿರಿಯಾನಿನೇ ಇಷ್ಟ, ಅದಕ್ಕೆ ಬಿರಿಯಾನಿನೇ ತಿಂತೀನಿ. ನೀನು ಹೋಗಿ, ನೀವಿಬ್ರು, ನಾಳೆ ನಿಮ್ ಜೊತೆ ಬರ್ತೀನಿ. ಸರಿ ಹಂಗಾದ್ರೆ ಬಿಡು, ನಾವು ನಿಂದು ಸೇರ್ಸಿ ನಾವಿಬ್ಬರೇ ತಿನ್ಬಿಡ್ತೀವಿ. ನಡಿಯ ಗಿರೀಶ, ಹೋಗೋಣ. ಅಯ್ಯೋ ಚುಪ್ಪಿ, ಅಜ್ಜಿ ಬಿರಿಯಾನಿ ಅಂತ ಬೇರೆ ಹೇಳ್ತಿದೆ. ಆ, ನಾನು ಪುಟ್ಮಲ್ಲಿ ಪಾಪನೇ ನೋಡ್ಕೊಂತೀನಿ. ಪಾಪ ಅಜ್ಜಿಗೆ ಬಿರಿಯಾನಿ ಮಾಡಕ್ ಡಿಸ್ಟರ್ಬ್ ಆಗುತ್ತೆ. ಆಮೇಲೆ ಬೇಗ ಅಜ್ಜಿ ಬಿರಿಯಾನಿ ಮಾಡ್ಕೊಟ್ರೆ ಹೊಟ್ಟೆ ತುಂಬ ಅದನ್ನೇ ತಿನ್ಬಿಡ್ತೀನಿ ಕಣೆ. ಗೋಬಿ ಮಂಚೂರಿ ಪಾನಿಪುರಿ ಎಲ್ಲ ಹೊಟ್ಟೆಗೆ ಒಳ್ಳೇದಲ್ಲ, ಅಲ್ಸರ್ ಎಲ್ಲ ಆಗುತ್ತಂತೆ, ಹೊಟ್ಟೆ ನೋವು ಬರುತ್ತಂತೆ. ಬಿಡಿ, ಇವತ್ತು ನಾನು ಗೋಬಿ ಮಂಚೂರಿ ತಿನ್ನಲ್ಲ, ಏನೂ ಇಲ್ಲ, ಬಿರಿಯಾನಿ ತಿಂತೀನಿ ಇವತ್ತು. ಅಯ್ಯೋ, ಇಬ್ರು ಪಕ್ಷ ಚೇಂಜ್ ಮಾಡ್ಬಿಟ್ರ ನೀವು? ಆ, ಇವಾಗ ನಾನು ಏನ್ ಮಾಡ್ಲಿ? ಒಬ್ಳೆ ಏನ್ ಹೋಗಿ ತಿನ್ಲಿ? ಹಾ, ಒಂದು ಐಡಿಯಾ ಮಾಡ್ತೀನಿ. ನಿಮ್ಮೆಲ್ಲರ ಪಾಲಿನ ದುಡ್ಡು ನನ್ನ ಹತ್ರನೇ ಇದೆ. ಇವಾಗ ಗೋಬಿ ಮಂಚೂರಿ ಪಾನಿಪುರಿ ಆದ್ರೆ ಚೀಪು. ಇವಾಗ ಹೋಗಿ ಎಲ್ಲ ದುಡ್ಡನ್ನು ಸೇರಿಸಿ ಒಂದು ಬರ್ಗರ್ ತಿನ್ಕೊ ಬರ್ತೀನಿ. ಏ ಏ ಚುಪ್ಪಿ, ಸುಮ್ಮನಿರವ. ಬರ್ಗರು ಬೇಡ, ಆ, ಗೋಬಿ ಮಂಚೂರಿ ಪಾನಿಪುರಿನೂ ಬೇಡ. ಒಳ್ಳೆ ನಾಟಿ ಸ್ಟೈಲ್ ದಮ್ ಬಿರಿಯಾನಿ ಮಾಡ್ತೀನಿ ಕಣವ ಚುಪ್ಪಿ, ಒಂದು ಸ್ವಲ್ಪ ಹೊತ್ತು ನೋಡ್ಕೊಬಿಡಿ. ಅಷ್ಟೊತ್ತಿಗೆ ನಾನು ಬೇಗ ಬಿರಿಯಾನಿ ರೆಡಿ ಮಾಡ್ಬಿಡ್ತೀನಿ ಅರ್ಧ ಗಂಟೆಲಿ. ಮೂರು ಜನನು ಕುತ್ಕೊಂಡು, ಮೂರು ಜನ ಅಲ್ಲ, ನಾಲ್ಕು ಜನನು ಕುತ್ಕೊಂಡು ಅಚ್ಚುಕಟ್ಟಾಗಿ ತಿನ್ನಿರಂತೆ ಬಿರಿಯಾನಿನ. ಸರಿ ಅಜ್ಜಿ, ಆಯ್ತು. ನೀನು ಹೇಳ್ತಿರೋದು ನೋಡಿದ್ರೆ ಬಾಯಲ್ಲಿ ನೀರೇ ಬರ್ತಿದೆ. ವೆಯ್ಟ್ ಮಾಡ್ತೀನಿ ಹಂಗಾದ್ರೆ. ಬೇಗ ಹೋಗಿ ಮಾಡಜ್ಜಿ, ನಾನೇ ಒಬ್ಳೆ ಪುಟ್ಮಲ್ಲಿ ನೋಡ್ಕೊಂತೀನಿ. ಆದ್ರೆ ಈ ದುಡ್ಡನ್ನೆಲ್ಲ ಇಟ್ಕೊಂಡು ನಾಳೆ ಗೋಬಿ ಮಂಚೂರಿ ತಿಂತೀವಿ. ಹ್ಞೂ, ಸರಿ ಆಯ್ತು. ಜಾಸ್ತಿನೂ ಆಚೆ ತಿನ್ಬೇಡಿ, ಮನೇಲೆಯ. ನಾಳೆ ನಾನೇ ಬೇಕಾರೆ ಮನೇಲೆ ಅಚ್ಚುಕಟ್ಟಾಗಿ ಮನೇಲೆ ಗೋಬಿ ಮಂಚೂರಿ ಮಾಡ್ಕೊಡ್ತೀನಿ. ಈಗೆಲ್ಲರೂ ಕುತ್ಕೊಂಡು ಆಟಾಡಿ, ಬೇಗ ರೆಡಿ ಮಾಡ್ಬಿಡ್ತೀನಿ ಬಿರಿಯಾನಿ. ನಾವಂತೂ ಇವತ್ತು ಪುಟ್ಮಲ್ಲಿ ಚೆನ್ನಾಗಿ ನೋಡ್ಕೊಂತೀವಿ, ಯಾಕೆಂದ್ರೆ ಅಜ್ಜಿ ನಮಗೆ ಟೇಸ್ಟಿ ಬಿರಿಯಾನಿ ಮಾಡ್ಕೊಡ್ಬೇಕಲ್ಲ, ಅದಕ್ಕೆ. ಆದ್ರೆ ಕೈಯಲ್ಲಿರೋ ಕಾಸಲ್ಲಿ ನಾಳೆ ಪಾರ್ಟಿ ಮಾಡ್ತೀವಿ, ಗೋಬಿ ಮಂಚೂರಿ ಪಾನಿಪುರಿ ಪಾರ್ಟಿ. ಏನಂತೀರಾ? ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನಿಮಗೆಲ್ಲ ಪಾನಿಪುರಿ ಇಷ್ಟನಾ, ಗೋಬಿ ಮಂಚೂರಿ ಇಷ್ಟನಾ, ಬಿರಿಯಾನಿ ಇಷ್ಟನಾ, ಅಥವಾ ಬರ್ಗರ್ ಪಿಜ್ಜಾ ಇಷ್ಟನಾ, ಏನು ಇಷ್ಟ ಅಂತ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ.